Hi friends, welcome to my mini vlog. ಇವತ್ತು ನಾನು ಸ್ವಲ್ಪ ಗಿಡಗಳನ್ನ ಬೇಕು ಅಂತ ಅಂದ್ಬಿಟ್ಟು ಕೇಳೋಣ ಅಂತ ಹೋದರೆ ಸಿಕ್ಕಾಪಟ್ಟೆ ರೇಟ್ ಇತ್ತು. ಆಫೀಸ್ ಪಕ್ಕದಲ್ಲೇ ಇತ್ತಲ್ಲ, ತುಂಬ ರೇಟ್ ಇತ್ತು ಗುರುವೆ. ಅದಾದಮೇಲೆ ನನ್ನ ಫ್ರೆಂಡು ಒಂದು ಕಡೆ ಕರ್ಕೊಂಡು ಹೋಗ್ತೀನಿ ಬಾರೆ ಅಂತ ಕರೆದ್ಲು. ಸರಿ ಆಯಿತು ನಡೆಯುವ ಹೋಗೋದ ಅಂತ ಅಂದ್ಲು. ಹೋಗ್ತಾ ಹೋಗ್ತಾ ಹೇಳ್ತಾ ಇದ್ಲು, ಏ ಅಲ್ಲಿ ಏರೋಪ್ಲೇನ್ ಐತೆ ಕಣೆ, ಏರೋಪ್ಲೇನ್ ತಂದು ನಿಲ್ಲಿಸ್ಬಿಟ್ಟವ್ರೆ ಅಂತ ಅಂದ್ಲು. ಬಂದು ನೋಡಿದ್ರೆ ನಿಜವಾದ ಏರೋಪ್ಲೇನೇ ತಂದು ನಿಲ್ಲಿಸ್ಬಿಟ್ಟವ್ರೆ. ಸರಿ ಆಯಿತು ನಡೆದೇ ಬಿಡುಮ, ಒಳಗೆ ಹೋಗೇ ಬಿಡುಮ, ಊಟ ಮಾಡುಮ ಅಂತ ಹೋದರೆ ಬುಕ್ಕಿಂಗ್ ತಗೋಬೇಕಂತೆ, ಖಾಲಿ ಆಗ್ಬಿಟ್ಟಿದಾವಂತೆ ಟಿಕೆಟ್ಗಳೆಲ್ಲ. ಖಾಲಿ ಎಲ್ಲ ಟೈಮ್ ಆಗೋಗಿತ್ತು ನಾವು ಬಂದಷ್ಟರಲ್ಲಿ. ಅದಕ್ಕೆ ಅಯ್ಯೋ ಬಂದದಕ್ಕೆ ಏನೂ ಸುಖವಿಲ್ಲ ಅಂತ ಅನ್ಕೊಂಡಿದ್ದೆ. ಹಂಗೆ ಹೊಸ ವೀಡಿಯೋ ಮಾಡ್ಕಮ್ಮ ಅಂತ ಮಾಡ್ಕೊತಾ ಇದ್ದೋ. ಬಂದದ್ಕಾರು 16 ಮಾಡ್ಕಮ್ಮ ಅಂತ ವೀಡಿಯೋ ಮಾಡ್ಕೊಂಡು ನಾನು ವೀಡಿಯೋ ಮಾಡೋಕೆ ನೋಡ್ರಿ ಹೆಂಗೋಯ್ತಾವನಿ ಅಂತ ಅನ್ಕೊಂಡು. ಅಯ್ಯೋ ಅದು ಅಲ್ಲದೆ ಊರಲ್ಲಿ ಗುಡಿಸ್ಲಿರ್ತಾವಲ್ಲ, ಗುಡಿಸ್ಲು ಹಂಗೆ ಕಟ್ಬಿಟ್ಟವ್ರೆ, ಇದಾಕಂದುದ್ದೆ ಗಾಜಾಕ್ಬಿಟ್ಟದ್ದೆ. ಆಮೇಲೆ ಟ್ರೈನಲ್ಲಿ ದೇವಸ್ಥಾನದಲ್ಲಿ ಕ್ಯೂ ನಿಂತ್ಕೊಂಡಂಗೆ ನಿಂತ್ಕೋಬೇಕು ಗುರು, ಇಲ್ಲಿ ಇಷ್ಟೊಂದು ರಶ್.